ಹಾಯ್ ಹಲೋ ನಮಸ್ಕಾರ ಗೈಸ್, ನಾನು ನಿಮ್ಮ ಸಿಂಪಲ್ ಕನ್ನಡ. ಇವತ್ತಿನ ಹೊಸ ಹೊಸ ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವಾಗ ಟೈಮ್ ಹತ್ತತ್ರ 8:40. ಇವಾಗ ನಾವಿರೋದು ಗೀತಾಂಜಲಿ ಟಾಕೀಸಲ್ಲಿ. ಗೀತಾಂಜಲಿ ಟಾಕೀಸಲ್ಲಿ ಏನಕ್ಕೆ ಅಂದರೆ ಇವಾಗ ಕಾಂತಾರ ನೋಡೋದಕ್ಕೆ ಅಂತ ಬಂದಿದ್ದೀವಿ.
ಓಕೆ.
ನಾನು ನನ್ನ ಫ್ರೆಂಡ್ ಬಂದಿದ್ದೀವಿ, ಅಲ್ಲಿದ್ದಾನೆ. ಇವತ್ತು ಕಾಂತಾರ ನೋಡೋದಕ್ಕೆ ಅಂತ ಬಂದಿದ್ದೀವಿ. ಕಾಂತಾರ ಆನೆಸ್ಟ್ ನಾನು ಹೇಳ್ತೀನಿ ಹೇಗಿದೆ ಏನು ಅಂತ ಅಂತೇಳಿ. ತುಂಬ ಜನ ಹೇಳ್ತಾರೆ, ಬಟ್ ನಮ್ಮದು ಒಬ್ಬಂದಿರಲಿ, ನಾವು ಒಬ್ರು ಹೇಳ್ತೀವಿ ಆಯಿತಾ. ನೋಡ್ಬೋದು ಇವತ್ತು ಫುಲ್ ರಶ್ ಆಗಿದೆ. ಬಟ್ ಇವತ್ತು ಥರ್ಸ್ಡೇ ಆದರೂ ಕೂಡ ಫುಲ್ ರಶ್ ಆಗಿದೆ. ಆ್ಯಕ್ಚುಲಾಗಿ ಕಾಂತಾರ ಸಿನಿಮಾಗೆ ಬಂದಿದ್ದೀವಿ ಇವಾಗ. ಇವಾಗ ಥಿಯೇಟ್ರಲ್ಲಿದ್ದೀವಿ, ಓಕೆನಾ. ಹೆಂಗಿದೆ ಏನು ಸಿನಿಮಾ ಅಂತ ಹೇಳಿ ಗೈಸ್ ನೋಡ್ಬೋದು. ಆಲ್ಮೋಸ್ಟ್ ಫುಲ್ ಆಗಿದೆ ಇವತ್ತು. ಬಟ್ ಇನ್ನು ಇವಾಗ ಇನ್ನೂ ಜನ ಬರ್ತಾ ಇದ್ದಾರೆ, ಬಟ್ ಟಿಕೆಟ್ಸ್ ಇಲ್ಲ. ನಾವೇ ಒಂದು ಟಿಕೆಟಿಗೆ 300 ರೂಪಾಯಿ ಕೊಟ್ಟಿವಿ ಗೊತ್ತಾ. ಎಲ್ಲಿದ್ದೀವಿ ಗೊತ್ತಾ, ನಾವು ಹತ್ತತ್ರ ಫುಲ್ ಸ್ಕ್ರೀನ್ ಹತ್ರ ಇದ್ದೀವಿ, ಸೆಕೆಂಡ್ ಸೀಟಲ್ಲಿದ್ದೀವಿ ಗೈಸ್. ನಾವು ಲಾಸ್ಟಿಗೆ ಬಂದು ಇದು ಬ್ಲ್ಯಾಕ್ ಒಳಗೆ ತಗೊಂಡಿದ್ದಕ್ಕೆ ಟಿಕೆಟು ಒಂದು ಟಿಕೆಟಿಗೆ 300 ರೂಪಾಯಿ ಕೊಟ್ಟು ತಗೊಂಡಿವಿ ಗೊತ್ತಾ. ಭಾಳ ಇದು ಅನ್ಯಾಯ. ನಮ್ಮ ಫ್ರೆಂಡು ನಾನು ಬಂದಿದ್ದೀನಿ ಅಂತ ಹೇಳಿದೆ, ಬಟ್ ನಮ್ಮ ಫ್ರೆಂಡಿಗೆ ಮುಖ ತೋರ್ಸೋಕೆ ಇಷ್ಟ ಇಲ್ಲ ಅಂತೆ, ಹಂಗಾಗಿ ತೋರಿಸ್ತಿಲ್ಲ ಅಷ್ಟೇ. ಹೆಂಗೈತೆ ಫಿಲಮ್ ಅಂತ ಹೇಳಿ ಪಕ್ಕ ಆನೆಸ್ಟ್ ರಿವ್ಯೂ ಮಾಡ್ತೀನಿ, ವೇಟ್ ಮಾಡಿ. ಸೀಟನ್ನು ಕಂಫರ್ಟಬಲ್ ಆಗೈತೆ, ಬಟ್ ಇಷ್ಟು ನಾನು ಇದೇ ಫಸ್ಟ್ ಟೈಮು ಇಷ್ಟು ಫ್ರಂಟಿಗೆ ಬಂದು ಕುಂತಿರೋದು. ನಾನು ಯಾವಾಗಲೂ ಥಿಯೇಟ್ರಿಗೆ ಬಂದರೆ ನಾನು ಹತ್ತತ್ರ ಲಾಸ್ಟಿಗೆ ಕೂರ್ತಿದ್ದಿದ್ದು, ಬಿಟ್ಟರೆ ಫೋರ್ತ್ ಫಿಫ್ತ್ ರೋ ಅಲ್ಲಿ ಕೂರ್ತಿದ್ದೆ. ಬಟ್ ಇದೇ ಫಸ್ಟ್ ಟೈಮ್ ಇಷ್ಟು ಹತ್ರ ಕುಂತಿರೋದು. ನೋಡೋಣ, ಇದು ಒಂದು ಸತಿ ಎಕ್ಸ್ಪೀರಿಯೆನ್ಸ್ ಮಾಡಿ ನೋಡ್ಬೇಕು. ನಿಜ ಗೈಸ್, ನೀವು ನಂಬಲ್ಲ, 300 ರೂಪಾಯಿ ಕೊಟ್ಟು ಬಂದಿದ್ದೀವಿ ಗೊತ್ತಾ ನಾವು. ಟಿಕೆಟ್ ಒಳಗೇನೆ 200 ರೂಪಾಯಿ ಮೆನ್ಷನ್ ಮಾಡ್ಯಾರೆ. ಆದರೆ ಏನು ಮಾಡೋಣ ಹೇಳ್ರಿ, ಅನಿವಾರ್ಯ ನೋಡಲೇಬೇಕು ಅನ್ನೋ ಒಂದು ಇದು, ನಮ್ಮ ಕನ್ನಡ ಸಿನಿಮಾನ ಮತ್ತು ಕನ್ನಡನ ಉಳಿಸ್ಬೇಕು ಅನ್ನೋ ಒಂದು ಇದು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಗೈಸ್, ಕೊನೆಗೂ ನನ್ನ ಫ್ರೆಂಡು ಮುಖ ತೋರ್ಸೋಕೆ ಒಪ್ಕೊಂಡ. ಇವನೇ,
ಟೈಗರ್.
ಇವನ ಹೆಸರು ದರ್ಶನ್ ಅಂತ ಹೇಳಿ ಆಯಿತಾ. ಹಾಯ್ ಮಾಡ್ಬಿಡ. ಹಾಯ್. ಗೈಸ್, I think ಇವಾಗ ಪಿಕ್ಚರ್ ಸ್ಟಾರ್ಟ್ ಆಗ್ತಿದೆ. ಪಿಕ್ಚರ್ ಮುಗಿಸ್ಕೊಂಡು ಸಿಗ್ತೀನಿ ನಿಮಗೆ. ಹಾಂ.
ಹೀಗೆ ಬಂದವರಲ್ಲಿ ಒಬ್ಬ ನಾವು ನಂಬುವಂತ ಪಂಜುರ್ಲಿ. ಹಿಂದೆ ಇದ್ದ ಮೂಲ ಹೆಸರು.
ಕಮಲ ಎಂತಂತೆ?
ಗೈಸ್, ಇವಾಗ ಕರೆಕ್ಟಾಗಿ ಟೈಮ್ 11:55, 12 ಗಂಟೆ. ಇವಾಗ ಹೊರ ಬಂದು ಫಿಲಮ್ ಮಾತ್ರ ಅಲ್ಟಿಮೇಟ್ ಸೂಪರ್ ಮಾವಲೆಸ್ ಅನ್ಕೊಳ್ರಿ. ಯಪ್ಪ, ಏನು ಡಿವೈನ್ ಸ್ಟೋರಿ ಗೈಸ್, ಸಖತ್ತಾಗಿತ್ತು ಫಿಲಮ್ ಮಾತ್ರ. ಆದಷ್ಟು ನೀವು ಕೂಡ ಬಂದು ನೋಡ್ರಿ, ಫ್ಯಾಮಿಲಿಯಲ್ಲಿ ಫ್ಯಾಮಿಲಿ ಜೊತೆಗೆ ನೋಡ್ಬೋಂಥ ಸಿನಿಮಾ, ಡಿವೈನ್ ಸ್ಟೋರಿ. ನಿಜವಾಗ್ಲೂ ಹೇಳ್ಬೇಕಂತಂದರೆ ಫಿಲಮ್ ಮಾತ್ರ ಸಖತ್ತಾಗಂದ್ರೆ ಸಖತ್ತಾಗಿತ್ತು ಫಿಲಮ್. ಫಿಲಮ್ ಬಗ್ಗೆ ಒಂದೆರಡು ಮಾತು ನಿಮ್ಮದು.
ಮೂವಿ ಮಾತ್ರ ಭಾರಿ ಐತಿ.
ಹಾಂ, ಒಂದು ಜೋರ ಮಾತಾಡ್ತಾರೆ.
ಚೆನ್ನಾಗೈತೆ. ಎಲ್ಲರೂ ನೀವು ಬನ್ನಿ ಫಿಲ್ಮ್ ನೋಡೋಕ್ಕೆ, ಥಿಯೇಟ್ರಿಗೆ ಬನ್ನಿ.
ಗೈಸ್, ಟೈಮ್ ನೋಡ್ರಿ 12 ಗಂಟೆ 10 ನಿಮಿಷ ಹೆಂಗಿದೆ ಮಾತ್ರ ಪ್ರಶಾಂತವಾಗಿ. ಅಂದರೆ ನನ್ನ ಫ್ರೆಂಡು ಅಲ್ಲೇ ಅವ್ರದ್ದು ಗಾಂಧಿ ಸರ್ಕಲ್ ಹತ್ರ ಅಲ್ಲಿರೋದು ಅವ್ರ ಮನೆ. ಅವನು ಅಲ್ಲಿಂದ ಹಂಗೆ ಹೋದ, ನಾನು ಈ ಕಡೆ ಬಂದೆ. ಗೈಸ್, ನಿಜವಾಗ್ಲೂ ಎಷ್ಟು ಪ್ರಶಾಂತವಾಗಿದೆ ಗೊತ್ತಾ, ನೈಟ್ 12 ಗಂಟೆ. ಗೈಸ್, ಫಿಲಮ್ ನಾನು ಮುಗಿಸ್ಕೊಂಡು ಇವಾಗ ತಾನೇ ಬಂದೆ. ಇವಾಗ ಕರೆಕ್ಟಾಗಿ 12 ಗಂಟೆ 10 ನಿಮಿಷ ಆಗೈತೆ. ಇವಾಗ ಮಧ್ಯೆ ರೋಡಲ್ಲಿ ನಿಂತ್ಕೊಂಡು ಇದು ನಾನು ಹೇಳ್ತಿರೋದು. ಫಿಲಮ್ ಮಾತ್ರ ಅಲ್ಟಿಮೇಟ್ ಆಗಿದೆ ಗೈಸ್. ಯಪ್ಪ, ಅದು ಫಸ್ಟ್ ಹಾಫ್ ಎಲ್ಲ ಒಂಥರ ಕಾಮಿಡಿ ಇರುತ್ತೆ, ಓಕೆ, ಬಟ್ ಸೆಕೆಂಡ್ ಹಾಫ್ ಮಾತ್ರ ನಾನು ನಿಜ ಸೆಕೆಂಡ್ ಹಾಫಿಂದ ಇಂಟರ್ವಲ್ ಆದಮೇಲೆ ಸ್ಲಿಪ್ಪರ್ ಬಿಟ್ಟು ನೋಡಿದ್ದೀನಿ ಪಿಕ್ಚರ್ನ. ಅಷ್ಟು ಒಂದು ಒಳ್ಳೆ ಡಿವೈನ್ ಒಂದೊಂದು ಅದು ಏನೋ ಒಂಥರ ರೋಮಾಂಚನ, ಅದನ್ನ ಫೀಲಿಂಗ್ನ ಹೇಳ್ಕೊಳೋದಕ್ಕಾಗಲ್ಲ ಅಂಥ ಒಂದು ಡಿವೈನ್ ಸ್ಟೋರಿ ಅದು ಮಾತ್ರ. ಸೈಕ್ ಅನ್ಕೊಳ್ರಿ ಫಿಲಮ್ಮು. ಆದಷ್ಟು ಜಾಸ್ತಿ ಜನ ಬಂದು ಫ್ಯಾಮಿಲಿ ಸಮೇತ ಬಂದು ಫಿಲಮ್ನ ನೋಡಿರಿ ಆಯಿತಾ. ಒಳ್ಳೆ ಫಿಲಮು. ರಿಷಬ್ ಶೆಟ್ಟಿ ಸರ್, ಏನು ಆ್ಯಕ್ಟಿಂಗ್ ಮಾಡಿದ್ದೀರ ಸರ್ ನೀವು, ಯಪ್ಪ ಸೈಕ್ ಆ್ಯಕ್ಟಿಂಗ್ ಸರ್ ನಿಮ್ಮದು. ಎರಡೆರಡು ಥರ ಆ್ಯಕ್ಟಿಂಗು, ಫಸ್ಟ್ ಬರೀ ನಾರ್ಮಲ್ ಇರೋದು, ಆಮೇಲೆ ಅವ್ರ ಮೈಯಲ್ಲಿ ದೈವ ಬಂದಾಗ ಅವರು ಆ್ಯಕ್ಟಿಂಗ್ ಮಾಡೋದು ಸೈಕ್ ಅನ್ಕೊಳ್ರಿ ಮಾತ್ರ. ಓಕೆ ಗೈಸ್, ಇವತ್ತಿನ ಬ್ಲಾಗ್ನ ಇಲ್ಲೇ ಮುಗಿಸ್ತೀನಿ. Signing off your simple Kannadiga. ಎಲ್ಲರಿಗೂ ಬಾಯ್.